ಮಕ್ಕಳ ಮನೆಯ ಪಾಠ. ಮಕ್ಕಳ ಮುಂದೆ ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸಬಾರದು. ಮಕ್ಕಳ ಮುಂದೆ ತಂದೆ ತಾಯಿಗಳು ಜಗಳವಾಡಬಾರದು. ಏಕೆಂದರೆ ಮಕ್ಕಳು ಹೆಚ್ಚಾಗಿ ನಮ್ಮನ್ನೇ ಅನುಕರಣೆ ಮಾಡುತ್ತಾರೆ. ದೊಡ್ಡವರಿಗೆ ಹಿರಿಯರಿಗೆ ಎದುರು ಮಾತನಾಡದಂತೆ ನೋಡಿಕೊಳ್ಳಿ. ಮಕ್ಕಳು ಹೊರಗಿನಿಂದ ಜಗಳವಾಡಿ ಬಂದರೆ ಸರಿ ತಪ್ಪು ತಿಳಿದುಕೊಳ್ಳದೆ ಬೇರೆಯವರೊಂದಿಗೆ ಜಗಳವಾಡಬೇಡಿ. ಯಾರಾದರೂ ಹಿರಿಯರು ಮಾತನಾಡುವಾಗ ನಡುವೆ ಮಾತನಾಡಬಾರದು ಎಂಬುದನ್ನು ಹೇಳಿಕೊಡಿ. ಮಕ್ಕಳಿಗೆ ಕೇಳಿದ್ದೆಲ್ಲವನ್ನು ಕೊಡಿಸಬೇಡಿ. ತುಂಬ ಹಠ ಮಾಡಿದರೆ ಆ ವಸ್ತುವಿನ ದುಷ್ಟ ಪರಿಣಾಮದ ಬಗ್ಗೆ ತಿಳಿಸಿಕೊಡಿ. ಮಕ್ಕಳು ಮಾಡಿದ ತಪ್ಪುಗಳನ್ನು ಅವರಿಗೆ ತಿಳಿಸಿ ಹೇಳಿರಿ. ಮಕ್ಕಳು ಎಲ್ಲ ಸಮಯದಲ್ಲಿ ಚಿಕ್ಕವರೆಂದು ಭಾವಿಸಬಾರದು. ಮಕ್ಕಳು ಅವರದೇ ಆದ ಕೆಲಸಗಳನ್ನು ಮಾಡಿಕೊಳ್ಳಬೇಕು. ಮಕ್ಕಳ ವಯಸ್ಸಿನ ಅನುಗುಣವಾಗಿ ಒಬ್ಬರೇ ಓಡಾಡುವುದಕ್ಕೆ ಧೈರ್ಯ ತುಂಬಿರಿ. ಮಕ್ಕಳ ಭಾವನೆಗಳಿಗೆ ಸ್ಪಂದಿಸಬೇಕು. ಮಕ್ಕಳು ಹೇಳಿದ ಮಾತುಗಳನ್ನು ಕೇಳಿ ಸರಿ ಇದ್ದರೆ ಒಪ್ಪಿಕೊಳ್ಳಿ. ಮಕ್ಕಳಿಗೆ ಯಾವ ಸನ್ನಿವೇಶದಲ್ಲಿ ಹೇಗೆ ವರ್ತಿಸಬೇಕೆಂದು ತಿಳಿ ಹೇಳಿರಿ. ಮಕ್ಕಳು ತಮ್ಮ ಅಭ್ಯಾಸವನ್ನು ತಾವೇ ಮಾಡಿಕೊಳ್ಳುವಂತೆ ಹೇಳಿರಿ. ಯಾರಾದರೂ ಹಿರಿಯರು ಮಕ್ಕಳಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಹೇಳಿದರೆ ಮಾಡಲು ಹೇಳಿ. ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಮಕ್ಕಳು ತಂದೆ ತಾಯಿಯ ಬಗ್ಗೆ ಗೌರವ ಕೊಟ್ಟರೆ ಬೇರೆಯವರು ನಿಮಗೆ ಗೌರವ ಕೊಡುತ್ತಾರೆ.